ಅಯ್ಯೋ ಪಾಪ, ಇನ್ನೂ ಚಿಕ್ಕ ವಯಸ್ಸು, Heart Attack ಬಂದು ತೀರ್ಕೊಂಡ್ರಂತೆ. ಇತ್ತೀಚಿನ ದಿನಗಳಲ್ಲಿ ಈ ವಾಕ್ಯವನ್ನು ತುಂಬ ಕೇಳ್ತಾ ಇರ್ತೀವಿ. ಚಿಕ್ಕ ವಯಸ್ಸಿನಲ್ಲೇ ಹೃದಯ ಸಂಬಂಧಿತ ಕಾಯಿಲೆಗಳು ಜನರ ಪ್ರಾಣವನ್ನು ಯಮನಿಗೆ ಒಪ್ಪಿಸಿಬಿಡುತ್ತದೆ. ನಾವೆಲ್ಲರೂ ಇಂತಹ ಘಟನೆಗಳನ್ನು ನೋಡಿದ್ದೇವೆ. ಆದರೆ ಇದು ನಿಮಗೆ ಗೊತ್ತಾ, ಈ ಭೂಮಿ ಮೇಲೆ ಹೃದಯ ಸಂಬಂಧಿತ ಕಾಯಿಲೆಗಳು ಬರದೇ ಇರುವ ಜನಾಂಗ ಇದೆ ಅಂತ. ಇವರು ಯಾವುದೇ ಆಸ್ಪತ್ರೆಗೆ ಹೋಗುವುದಿಲ್ಲ, ಮೆಡಿಸನ್ ಅಂದರೆ ಏನಂತಾನೆ ಗೊತ್ತಿಲ್ಲ. ಆದರೂ 80-90 ವರ್ಷಗಳ ಕಾಲ ಆರೋಗ್ಯಕರ ಹೃದಯದಿಂದ ಬದುಕ್ತಾರೆ. ಹಾಗಾದರೆ ಬನ್ನಿ ತಿಳಿಯೋಣ ಅವರು ಯಾರು, ಅವರ ರಹಸ್ಯವೇನು ಅಂತ. ಆ ಜನಾಂಗದ ಹೆಸರು Tsimane ಜನಾಂಗ. ಅವರು ಸೌತ್ ಆಫ್ರಿಕಾದ ಬೋಲಿವಿಯಾ ದೇಶದ Amazon ಕಾಡುಗಳಲ್ಲಿ ವಾಸಿಸುತ್ತಾರೆ. ಇದು ನಾವು ವಾಸಿಸುವ ಮಾಡರ್ನ್ ಸಿಟಿ ಥರ ಇರೋದಿಲ್ಲ. ದಟ್ಟವಾದ ಹಸಿರು ತುಂಬಿದ ಕಾಡುಗಳು, ತುಂಬಿ ಹರಿಯುವ ನದಿಗಳು, ಮಣ್ಣಿನಿಂದ ಕಟ್ಟಿರುವ ಮನೆಗಳು ಮತ್ತು ನೈಸರ್ಗಿಕ ಜೀವನ. ಅವರು ಮಾಡರ್ನ್ ಲೈಫ್ನಿಂದ ಎಷ್ಟು ದೂರ ಇದ್ದಾರೆ ಅಂದರೆ ಮೊಬೈಲ್ ಅಥವಾ ಇಂಟರ್ನೆಟ್ ಗೊತ್ತಿಲ್ಲ, ಜಂಕ್ ಫುಡ್ ಅಥವಾ ಸಾಫ್ಟ್ ಡ್ರಿಂಕ್ ಟೇಸ್ಟ್ ಮಾಡಿಲ್ಲ. ಅಂದಹಾಗೆ Tsimane ಜನಾಂಗ ಏನು ತಿಂತಾರೆ ಗೊತ್ತಾ? ಭೂಮಿಯಲ್ಲಿ ಸಿಗುವ ಬೇರುಗಳು, ಹಣ್ಣು, ತರಕಾರಿಗಳು, ನದಿಯಲ್ಲಿ ಸಿಗುವ ಮೀನು ಮತ್ತು ಪ್ರಕೃತಿಯಲ್ಲಿ ನೈಸರ್ಗಿಕವಾಗಿ ಸಿಗುವ ಆಹಾರವನ್ನು ಸೇವಿಸುತ್ತಾರೆ. ಅವರು ಯಾವುದೇ ಜಿಮ್ಗೆ ಹೋಗುವುದಿಲ್ಲ. ಆದರೂ ಯಾವುದೇ ಜಿಮ್ಗೂ ಕಡಿಮೆ ಇರಲಿಲ್ಲ ಅವರ ದೈನಂದಿನ ಜೀವನ. ಅವರು ದಿನಕ್ಕೆ 11ರಿಂದ 12 ಕಿಲೋಮೀಟರ್ ಅಷ್ಟು ನಡೆದಾಡುತ್ತಾರೆ. ಇದರ ಜೊತೆಗೆ ಬೇಟೆ, ಕೃಷಿ, ಮರ ಕತ್ತರಿಸುವುದು, ನದಿ ದಾಟುವಂತಹ ಬೆವರು ಬರುವ ಕೆಲಸಗಳನ್ನು ಮಾಡುತ್ತಾರೆ. ಅಮೆರಿಕದ Harvard Medical School ಮತ್ತು ವಿಶ್ವದ ಅತ್ಯಂತ ಪ್ರಖ್ಯಾತ ವೈದ್ಯಕೀಯ ಜರ್ನಲ್ ಆದ The Lancet 2013-17ರ ನಡುವೆ ಈ ಜನಾಂಗದ ಮೇಲೆ ಒಂದು ಅಧ್ಯಯನವನ್ನು ನಡೆಸುತ್ತಾರೆ. ಈ ಅಧ್ಯಯನಕ್ಕೆ ವಿಜ್ಞಾನಿಗಳು 40ರಿಂದ 90 ವರ್ಷದ ವಯಸ್ಸಿನ 600 ಜನರನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಅಧ್ಯಯನದ ಭಾಗವಾಗಿ ಎಲ್ಲರಿಗೂ CT scan ಮತ್ತು ಹೃದಯ ಸಂಬಂಧಿತ ಪರೀಕ್ಷೆಗಳನ್ನು ನಡೆಸುತ್ತಾರೆ. ಪರೀಕ್ಷೆಯಲ್ಲಿ ಬಂದ ಫಲಿತಾಂಶ ನೋಡಿ ಎಲ್ಲ ವೈದ್ಯರು ಶಾಕ್ಗೆ ಗುರಿಯಾಗುತ್ತಾರೆ. ಏಕೆಂದರೆ 80 ವರ್ಷ ವಯಸ್ಸಿನ ಮುದುಕರಲ್ಲಿಯೂ ಕೂಡ ಯಾವುದೇ ರೀತಿಯ ಹಾರ್ಟ್ ಬ್ಲಾಕೇಜ್ ಅಥವಾ heart attack risk ಕಂಡು ಬರೋದಿಲ್ಲ. ಆ ಜನಾಂಗದ ಹೃದಯ ಇನ್ನೂ ಹೊಸದರಂತೆ ಆಕ್ಟಿವ್ ಆಗಿ ವರ್ಕ್ ಆಗ್ತಾ ಇರುತ್ತದೆ. ಡಾಕ್ಟರ್ಗಳು ಹೇಳುತ್ತಾರೆ, ಇಷ್ಟು ಆರೋಗ್ಯಕರ ಹೃದಯ ನಾವು ನೋಡೇ ಇಲ್ಲ ಅಂತ.
ಪ್ರಪಂಚದ ಅಗ್ರ ದೇಶಗಳಾದ USA, Europe ಹೃದಯ ಸಂಬಂಧಿತ ಸಮಸ್ಯೆಗಳಿಂದ ಅತಿ ಹೆಚ್ಚು ಜನರು ಬಳಲುತ್ತಿದ್ದಾರೆ. ಇದೇ ಸಾಲಿನಲ್ಲಿ ನಮ್ಮ ಭಾರತವೂ ಇದೆ. ಈಗಲಂತೂ ನಮ್ಮ ಭಾರತದಲ್ಲಿ ಈ ಹೃದಯ ಸಂಬಂಧಿತ ಕಾಯಿಲೆಗಳು ತುಂಬ ವೇಗವಾಗಿ ಹೆಚ್ಚಾಗುತ್ತಿದೆ. ಆದರೂ ಈ ಜನಾಂಗದ ಹೃದಯ ತುಂಬ ಆರೋಗ್ಯಕರವಾಗಿದೆ. ಸ್ನೇಹಿತರೆ, ನಾವು ಮಾಡ್ರನ್ ಲೈಫ್ನಲ್ಲಿ ಜಂಕ್ ಫುಡ್ ತಿನ್ನುತ್ತಾ, ಹೆಚ್ಚು ಕಾಲ ಒಂದೇ ಕಡೆ ಕುಳಿತು ಕೆಲಸ ಮಾಡುವುದು, ಮೊಬೈಲ್ ಅಡಿಕ್ಷನ್, ಸಿಗರೆಟ್ ಸೇದುವುದು ಮತ್ತು ಅಧಿಕ ಒತ್ತಡ ಜೀವನ ಇವೆಲ್ಲ ನಿಮ್ಮ ಹೃದಯದ ಆರೋಗ್ಯಕ್ಕೆ ತುಂಬ ಹಾನಿಕರ. ಈ ಅಧ್ಯಯನ ನಮ್ಮೆಲ್ಲರಿಗೂ ಹೇಳುವುದೊಂದೇ: ನೈಸರ್ಗಿಕ ಮತ್ತು ಪೌಷ್ಟಿಕ ಆಹಾರ ಜೊತೆಗೆ ಒಳ್ಳೆಯ ಅಭ್ಯಾಸ ಮತ್ತು ದೇಹಕ್ಕೆ ವ್ಯಾಯಾಮ ಮಾಡುವುದು, ಅತಿ ಮುಖ್ಯವಾಗಿ ನೆಮ್ಮದಿಯ ಜೀವನ ಸಾಗಿಸುವುದರಿಂದ ನಿಮ್ಮ ಹೃದಯವನ್ನು ಆರೋಗ್ಯವಾಗಿರಿಸಬಹುದು. ನಿಮ್ಮ ಹೃದಯದ ಆರೋಗ್ಯ ನಿಮ್ಮ ಕೈಯಲ್ಲೇ.
ನಾನು ಇಂದಿನಿಂದ ಮೊಬೈಲ್ ಚಟವನ್ನು ಬಿಡ್ತೀನಿ. ನೀವು ಯಾವ ಹ್ಯಾಬಿಟ್ ಇಂದಿನಿಂದ ಚೇಂಜ್ ಮಾಡ್ತೀರಾ? ಕಮೆಂಟ್ನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಹೌದು, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ.